ಗಿರಿಧರ್ನ ವಿರುದ್ಧ ಸಿಸಿಟಿವಿ ತುಣುಕುಗಳ ಸಾಕ್ಷ್ಯ ಕೊಡುವ ನಿರಂಜನ್ ಬಳಿಕ ಪದವಿ ಪೂರ್ವ ವಿಭಾಗದ ಅಟೆಂಡರ್ ಲಕ್ಷ್ಮಣ್ನ ಕರೆದು ಅವರಿಂದಲೂ ಸಾಕ್ಷ್ಯ ಹೇಳ್ಸಿ, ಈಗ ಎಲ್ರಿಗೂ ಸಾಕ್ಷಿ ಸಿಕ್ಕಿದ್ಯಾ ಅಥವಾ ಇನ್ನೂ ಏನಾದ್ರೂ ಬಾಕಿ ಇದೆಯಾ? ಈಗ ನಿಮ್ಮೆದುರು ಇರೋ ಸಾಕ್ಷಿಗಳನ್ನ ಒಪ್ಪದೆ ಮತ್ತೆ ನಿಮ್ಮ ಗಿರಿಧರ್ ಸಭ್ಯಸ್ಥ, ಮಹಾನ್ ಮಾನಸ್ಥ ಅಂತ ಹೇಳೋಕೆ ಬೇರೆ ಏನಾದ್ರೂ ಮಾತುಗಳಿದ್ರೆ ಹೇಳ್ಬಿಡಿ. ಒಂಟಿ ಹೆಣ್ಣು ಸಿಕ್ಲು, ಅಬಲೆ, ಈ ಇಡೀ ಸಂಸ್ಥೆ ನಮ್ದೇ, ಹಾಗಾಗಿ ನಮ್ಮನೆ ಸದಸ್ಯನ ತಪ್ಪುಗಳನ್ನೆಲ್ಲ ಅವಳ ಮೇಲೆ ಹಾಕಿ ಅವಳ ಬಾಯಿ ಮುಚ್ಚಿಸ್ಬಿಡ್ಬಹುದು ಅಂದ್ಕೊಂಡಿದ್ದೀರಾ ಅಲ್ವಾ? ಇದೇ ಸ್ಥಿತಿ ನಾಳೆ ನಿಮ್ಮನೆ ಹೆಣ್ಮಕ್ಳಿಗೂ ಬಂದಾಗ ಇದೇ ರೀತಿ ಮಾಡ್ತೀರಾ ಎಂದು ಗಡುಸಾಗಿ ಪ್ರಶ್ನಿಸೋ ಹೊತ್ತಿಗೆ ಬಾಗಿಲ ಬಳಿಯಲ್ಲಿ ಎಕ್ಸ್ಕ್ಯೂಸ್ ಮೀ ಸರ್ ಅನ್ನೋ ಧ್ವನಿ ಕೇಳುತ್ತೆ. ತಿರುಗಿ ನೋಡ್ದವರಿಗೆ ಕಂಡದ್ದು ಸೌರಭ್ ಮತ್ತೆ ಅನುಪಮ. ಎಲ್ರೂ ಪ್ರಶ್ನಾರ್ಥಕವಾಗಿ ಅವರನ್ನೇ ನೋಡುವಾಗ ಗಿರಿಧರ್ನ ಅಣ್ಣ, ನೀವಿಬ್ರು ಇಲ್ಲಿಗೆ ಯಾಕೆ ಬಂದಿದ್ದು? ಇಲ್ಲಿ ಮುಖ್ಯವಾದ ಮೀಟಿಂಗ್ ನಡೀತಾ ಇದೆ ಅಂತ ಗದ್ರಿದಂತೆ ಹೇಳಿದಾಗ ಅವನ ಗದರಿಕೆಗೆ ಬೆದರದ ಸೌರಭ್, ನಾವು ಕೂಡ ಈ ಮೀಟಿಂಗ್ನಲ್ಲಿ ಭಾಗವಹಿಸೋ ಸಲುವಾಗಿಯೇ ಬಂದಿದ್ದು ಸರ್ ಅಂತ ಯಾರ ಒಪ್ಪಿಗೆಯೂ ಇಲ್ಲದೆ ನೇರವಾಗಿ ಮೀಟಿಂಗ್ ಹಾಲ್ನೊಳಗಡೆಗೆ ಬಂದ್ರೆ ಅವನನ್ನೇ ಅನುಸರಿಸೋ ಅನುಪಮ ಕೂಡ ಅವರೆದುರು ನಿಲ್ತಾಳೆ. ಉಳಿದವರೆಲ್ಲರೂ ಅನುಮತಿ ಇಲ್ಲದೆ ಯಾಕೆ ಬಂದೆ ಅಂತ ಪ್ರಶ್ನೆ ಮಾಡೋ ಮೊದ್ಲೇ ಸೌರಭ್, ನಿವೇದನಾ ಮೇಡಮ್ನ ಕಂಡ್ರೆ ಈ ಪ್ರಿನ್ಸಿಪಲ್ ಏನೋ ಒಂದ್ ರೀತಿ ಆಡ್ತಾರೆ ಅನ್ನೋದನ್ನ ನಾನು ಇಲ್ಲಿಗೆ ಬಂದ ಮೊದಲನ ದಿನವೇ ಗಮನಿಸಿದೀನಿ. ಆದ್ರೆ ನಂತರವೂ ಇವರು ಬೇಕು ಬೇಕು ಅಂತಾನೆ ಮೇಡಮ್ನ ಕರೆಸಿ ಸಮಯ ತಳ್ಳೋದು, ಇವರ ಕರೆ ಬಂದ್ರೆ ಸಾಕು ಒಂದು ರೀತಿಯ ಬೇಸರದ ಭಾವದಲ್ಲಿ ನಿವೇದನಾ ಮೇಡಮ್ ಹೋಗೋದು ಕೂಡ ನನ್ನ ಗಮನಕ್ಕೆ ಬಂದಿತ್ತು. ಒಂದೆರಡು ಬಾರಿ ನಿವೇದನಾ ಮೇಡಮ್ ಈ ಮನುಷ್ಯನಿಗೆ ಗದರೋದನ್ನು ಸಹ ನಾನೇ ಕೇಳಿಸ್ಕೊಂಡಿದ್ದೀನಿ. ಇದನ್ನೆಲ್ಲ ನೀವು ಕೇಳ್ದೇನೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನನ್ಗೂ ಅಕ್ಕ ತಂಗಿರು ಇದ್ದಾರೆ, ನನ್ನ ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ, ಅದಕ್ಕೆ ನಾನಾಗೆ ಬಂದು ಈ ವಿಷಯವನ್ನ ಹೇಳ್ತಾ ಇದ್ದೀನಿ ಅಂತ ಗಂಭೀರವಾಗಿಯೇ ಹೇಳ್ತಾನೆ ಸೌರಭ್. ಆಗ ಹೌದು ಸರ್, ಇದೇನು ಇವತ್ತು ನಿನ್ನೆಯ ಕಥೆಯಲ್ಲ, ಹತ್ತತ್ರ ಒಂದು ವರ್ಷದಿಂದ ಇದೇ ಗೋಳು ಈ ಮನುಷ್ಯನದ್ದು. ಎಷ್ಟೋ ಸಲ ನಾನೇ ಸರ್ ಇಷ್ಟೊಂದು ಕೆಲಸ ನಿವೇದನ ಒಬ್ಳೆ ಮಾಡೋದು ಬೇಡ, ನಾನು ಕೂಡ ಫ್ರೀ ಇದ್ದೀನಿ, ಹಾಗಾಗಿ ಇಬ್ರು ಒಟ್ಟಿಗೆ ಕೆಲಸ ಮಾಡ್ತೀವಿ ಅಂದ್ರೆ ಏನೂ ಬೇಕಿಲ್ಲ, ಇವ್ರೊಬ್ರೇ ಕೆಲಸ ಮಾಡ್ಲಿ ಅಂತ ನಿವೇದನಾಳನ್ನ ಮಾತ್ರ ತನ್ನ ಕೊಠಡಿಯಲ್ಲಿ ಇರಿಸ್ಕೊಳ್ತಾ ಇದ್ದ ಈತ. ಅದಲ್ದೆ ಇವನ ಪ್ರತಿ ನಡೆ ನುಡಿ ಬಗ್ಗೆ, ಕಿರುಕುಳದ ಬಗ್ಗೆ ನನ್ನಲ್ಲಿ ಹೇಳ್ತಾ ಇದ್ದ ನಿವೇದನ ಇದ್ ಒಂದು ವರ್ಷ ಕಷ್ಟದಲ್ಲಿ ತಳ್ಳಿ ಮತ್ತೆ ಇಲ್ಲಿ ಕೆಲಸ ಬಿಡ್ತೀನಿ ಅಂತ ಹೇಳಿದ್ಲು ನನ್ನ ಹತ್ರ. ಹಾಗೆ ನಾನು ಕೂಡ ಎಷ್ಟೋ ಸಲ ಈ ಮನುಷ್ಯ ನಿವೇದನ ಜೊತೆಗೆ ಅಸಭ್ಯವಾಗಿ ಮಾತಾಡೋದನ್ನ ಕೇಳಿಸ್ಕೊಂಡಿದ್ದೀನಿ.
ಇವತ್ತು ಅವಳು ನಿಮ್ಮಲ್ಲಿ ದೂರು ಕೊಟ್ಟಿರೋ ಬಗ್ಗೆ ಹೇಳಿದ್ಲು. ಒಂದು ಹೆಣ್ಣಿಗೆ ಅಂತ ಅಲ್ಲ, ಒಬ್ಬ ನಿರಪರಾಧಿಗೆ ಮೋಸ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ನೀವು ಕರೀದೇನೆ ನಾನೇ ಬಂದು ಹೇಳ್ತಾ ಇದ್ದೀನಿ. ಈ ಮನುಷ್ಯನ ನಡತೆ ಸರಿ ಇಲ್ಲ. ಒಂದ್ ವೇಳೆ ಈ ಸತ್ಯವನ್ನ ಒಪ್ಕೊಳ್ಳೋಕೆ ಇಷ್ಟವಾಗದ ನೀವು ನನ್ನನ್ನ ಕೆಲಸದಿಂದ ತೆಗೆದ್ರೂ ಚಿಂತೆ ಇಲ್ಲ. ಆದ್ರೆ ಒಬ್ಬ ಕಾಮುಕನ ವಿರುದ್ಧ ದನಿ ಎತ್ತಿದ ಸಮಾಧಾನ ಇರುತ್ತೆ ನಂಗೆ ಎಂದು ದಿಟ್ಟವಾಗಿ ಹೇಳ್ತಾಳೆ ಅನುಪಮ. ಅವರಿಬ್ರು ಮಾತ್ ಕೇಳಿದ ನಂತರ ಒಂದು ಸೂಜಿ ಬಿದ್ರು ಕೇಳಿಸುವಷ್ಟು ನಿಶ್ಶಬ್ದ ಇತ್ತು ಆ ಹಾಲ್ನಲ್ಲಿ. ಆದ್ರೆ ಅವರೆಲ್ಲರ ನಿಶ್ಶಬ್ದವನ್ನ ಸೀಳುವಂತೆ ತನ್ನ ಕಂಚಿನ ಕಂಠದಲ್ಲಿ ಮಾತಾಡೋ ನಿರಂಜನ್, ಇನ್ನೆಷ್ಟು ಹೊತ್ತು ಹೀಗೆ ಮೌನವಾಗಿ ಇರ್ಬೇಕು ಅಂತ ತೀರ್ಮಾನ ಮಾಡಿ ಬಂದಿದ್ದೀರಾ? ನಮ್ಗೇನು ಮಾಡೋಕೆ ಕೆಲ್ಸ ಇಲ್ದೆ ಇಲ್ಲಿ ಬಂದು ಕುಳ್ತಿಲ್ಲ. ಈ ಪ್ರಕರಣದ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಕ್ಕಿದೆ ಅಲ್ವಾ? ಅಥವಾ ಇನ್ನು ನಿಮ್ಮ ಸುಳ್ಳು ಆಪಾದನೆಗಳ ಪಟ್ಟಿ ಬೆಳೆಯೋ ಸಾಧ್ಯತೆ ಇದೆಯಾ? ಬೇಗ ಬೇಗ ಹೇಳಿ ಅಂದ್ರೆ ಗಿರಿಧರ್ನ ಕುಟುಂಬದವರ ಹೊರತಾಗಿ ಬಂದಿದ್ದ 4 ಡೈರೆಕ್ಟರ್ಗಳು ಮಾತಾಡೋಕೆ ಇನ್ನೇನಿದೆ ನಿರಂಜನ್, ಈ ಗಿರಿಧರ್ ಅಪರಾಧಿ ಅಂತ ಎಲ್ರೆದುರು ಸಾಬೀತಾಗಿದ್ಯಲ್ಲ, ಇನ್ನೇನಿದ್ರು ಇವನಿಗೆ ಶಿಕ್ಷೆ ಕೊಡ್ಬೇಕು ಅಷ್ಟೇ ಅಂತ ಹೇಳ್ತಾರೆ. ಎಲ್ರೆದ್ರು ಸಿಕ್ಬಿದ್ಮೇಲೆ ಮತ್ತೇನು ಮಾತಾಡದ ಗಿರಿಧರ್ ತನ್ನ ಮನೆಯವ್ರ ಕಡೆ ನೋಡಿದ್ರೆ ಅವರೆಲ್ಲ ಕಣ್ಸನ್ನೆಯಲ್ಲೇ ನೀನೇ ಕ್ಷಮೆ ಕೇಳು ಅಂತ ಹೇಳ್ತಾರೆ. ವಿಧಿ ಇಲ್ದೆ ಅವ್ರ ಮಾತಿಗೆ ಮಣಿದ ಗಿರಿಧರ್, I am sorry Nivedana madam, ಇನ್ಮೇಲೆ ಈ ರೀತಿಯ ತಪ್ಪು ನನ್ನಿಂದ ಆಗೋದಿಲ್ಲ, ಇದು ಒಂದ್ಸಲ ನನ್ನನ್ನ ಕ್ಷಮಿಸ್ಬಿಡಿ ಅಂತ ಕೈ ಮುಗಿತಾನೆ. ಅವನಿಗೆ ಏನೊಂದು ಉತ್ತರಿಸ್ಲಿಲ್ಲ ನಿವೇದನ. ಸಂಸ್ಥೆಯ ಮ್ಯಾನೇಜ್ಮೆಂಟ್ ಅನಿಸ್ಕೊಂಡ ಗಿರಿಧರ್ನ ಮನೆಯವರು, ನೋಡಿ ನಿವೇದನಾ ಮೇಡಮ್, ನಮ್ಮ ಮನೆಯ ಸದಸ್ಯನ ಕಡೆಯಿಂದಲೇ ತಪ್ಪಾಗಿದೆ ಅಂತ ನಮ್ಗೆ ತಿಳಿದಿರ್ಲಿಲ್ಲ. ಹಾಗಂತ ನಾವು ನಿಮ್ಮನ್ನ ಅಪರಾಧಿ ಮಾಡ್ಲಿಲ್ಲ, ಬದಲಾಗಿ ಎರಡೂ ಕಡೆಯ ಮಾತುಗಳನ್ನ ಕೇಳ್ಬೇಕಲ್ಲ ಅಂತ ಕೇಳಿದ್ದಷ್ಟೇ. ಈಗ ತಪ್ಪು ಗಿರಿಧರ್ದೆ ಅಂತ ತಿಳಿತು. ಅವನು ಕೂಡ ನಿಮ್ಮಲ್ಲಿ ಕ್ಷಮೆ ಕೇಳಿದಾನೆ. ಇನ್ಮುಂದೆ ಈ ರೀತಿಯ ಘಟನೆಗಳು ಮರುಕಳಿಸದ ಹಾಗೆ ನೋಡ್ಕೊಳ್ಳೋದು ನಮ್ ಜವಾಬ್ದಾರಿ. ಈ ವಿಷಯವನ್ನ ಇಲ್ಗೆ ಬಿಟ್ಬಿಡಿ, ದೊಡ್ಡದು ಮಾಡೋದು ಬೇಡ. ಈ ವಿಷಯ ಹೊರಗಡೆ ತಿಳಿದ್ರೆ ಸಂಸ್ಥೆಗೆ ಕೆಟ್ಟ ಹೆಸರು ಬರುತ್ತೆ. ನಮ್ ಪೂರ್ವಜರು ಕಟ್ಟಿದ ಶಿಕ್ಷಣ ಸಂಸ್ಥೆ ಇದು. ಇಲ್ಲಿವರೆಗೂ ಈ ರೀತಿಯ ಘಟನೆಗಳೇ ನಡೆದಿರ್ಲಿಲ್ಲ. ಗಿರಿಧರ್ ಒಬ್ಬ ಮಾಡಿದ ಮಣ್ಣು ತಿನ್ನೋ ಕೆಲ್ಸಕ್ಕೆ ಇಡೀ ಸಂಸ್ಥೆಗೆ ಕೆಟ್ಟ ಹೆಸರು ಬರಬಾರ್ದು ಅಂತ ಮನವಿ ಮಾಡ್ತಾರೆ ನಿವೇದನಾಳ ಬಳಿ. ಅವಳು ಏನ್ ಮಾಡ್ಲಿ ಅಂತ ಮೊದ್ಲು ನಿರಂಜನ್ ಬಳಿ, ಅನು ಮತ್ತು ಸೌರಭ್ ಕಡೆಗೆ ನೋಡಿದ್ರೆ ತಾನೇ ಮಾತಾಡೋ ನಿರಂಜನ್, ಸಂಸ್ಥೆಗೆ ಕೆಟ್ಟ ಹೆಸರು ಬರಬಾರ್ದು ಅನ್ನೋ ಉದ್ದೇಶದಿಂದಲೇ ಇಷ್ಟು ದಿನ ನಿವೇದನ ಮೇಡಮ್ ಸುಮ್ನೆ ಇದ್ದಿದ್ದು ಅಂತ ಹೇಳಿದರೆ. ಈಗ್ಲಾದ್ರೂ ನಿಮ್ ಮನೆಯ ಸದಸ್ಯನಿಗೆ ಒಳ್ಳೆ ಬುದ್ಧಿ ಬಂದ್ರೆ ಅವರಿಗೂ ಅವ್ರ ಜೊತೆ ಸಂಸ್ಥೆಗೂ ಒಳ್ಳೇದು. ಅಥವಾ ಇವರು ಇವ್ರ ಚಾಳಿಯನ್ನ ಬಿಡದೆ ಮತ್ತೊಮ್ಮೆ ಇದೇ ರೀತಿ ಘಟನೆಗಳು ಮರುಕಳಿಸಿದ್ರೆ ನಿಮ್ಮ ಮ್ಯಾನೇಜ್ಮೆಂಟ್ನ ವಿರುದ್ಧ ನಾವೆಲ್ಲ ದನಿ ಎತ್ಬೇಕಾಗತ್ತೆ, ಹುಷಾರ್. ಹೊರಗಡೆ ದುಡಿಯೋ ಹೆಣ್ಮಕ್ಳಿಗೆ ಕೆಲಸದ ಸ್ಥಳದಲ್ಲಿ ರಕ್ಷಣೆ ಇಲ್ಲ ಅಂದ್ರೆ ಹೊರಗಡೆ ಕೆಲಸ ಮಾಡೋಕೆ ಹೆಣ್ಮಕ್ಳು ಹೆದರುತ್ತಾರೆ ಅಂದಾಗ ಇಲ್ಲ, ನನ್ನಿಂದ ಮತ್ತೊಮ್ಮೆ ಈ ರೀತಿ ತಪ್ಪಾಗೋದಿಲ್ಲ ಅಂತ ಹೇಳ್ತಾನೆ ಗಿರಿಧರ್. ಬಳಿಕ ಅವರೆಲ್ಲ ಕೂತು ಮಾತಾಡಿ ಗಿರಿಧರ್ ಕೈಯಿಂದ ಎರಡು ಕ್ಷಮಾಪಣಾ ಪತ್ರಗಳನ್ನ ಬರೆಸ್ತಾರೆ. ಒಂದು ನಿವೇದನಾಳಿಗೆ, ಮತ್ತೊಂದು ಸಂಸ್ಥೆಯ ಮ್ಯಾನೇಜ್ಮೆಂಟ್ಗೆ. ಎರಡು ರೀತಿಯ ಕ್ಷಮಾಪಣಾ ಪತ್ರಗಳನ್ನ ಬರೆಸಿ ಸಹಿ ಹಾಕಿಸಿ ಮತ್ತೊಮ್ಮೆ ಗಿರಿಧರ್ಗೆ ಎಚ್ಚರಿಕೆ ಕೊಟ್ಟು ನಿವೇದನಾಳಲ್ಲಿ ಕ್ಷಮೆ ಕೇಳಿಸಿ ಅವಳನ್ನ ಕಳಿಸ್ತಾರೆ. ಆಚೆಗೆ ಬಂದ ನಿವೇದನ ಮೊದಲು ಸೌರಭ್ ಮತ್ತೆ ಅನುಪಮಾಗೆ ಧನ್ಯವಾದ ಹೇಳ್ತಾಳೆ. ಆಗ ಅನುಪಮ, ನಾನು ಅವರೆಲ್ಲರೆದುರು ಹೇಗೆ ಮಾತಾಡೋದು ಅಂತ ಅಳುಕ್ನಲ್ಲೇ ಕುಳಿತಿದ್ದಾಗ ನನಗೆ ಧೈರ್ಯ ಹೇಳಿ ತಿಳಿ ಹೇಳಿದ್ದು ಸೌರಭ್ ಸರ್ ನಿವಿ, ಹಾಗಾಗಿ ನೀನು ಥ್ಯಾಂಕ್ಸ್ನ ಅವರಿಗೆ ಹೇಳಬೇಕು ಅಂತ ಹೇಳ್ತಾಳೆ. ಆಗ ಸೌರಭ್ ಕಡೆಗೆ ನೋಡುವ ನಿವೇದನ ಮಾತಾಡೋ ಮುನ್ನವೇ, ನೀವು ಮತ್ತೆ ಮತ್ತೆ ಧನ್ಯವಾದ ಹೇಳಿ ನನ್ನನ್ನ ದೂರದವನನ್ನಾಗಿ ಮಾಡಬೇಡಿ ಮೇಡಮ್, ನಾನೇನೋ ಮಹಾ ಸಾಧನೆ ಮಾಡಿಲ್ಲ, ಪ್ರತಿಯೊಬ್ಬ ನಾಗರಿಕನು ತೆಗೆದುಕೊಳ್ಬೇಕಾದ ಜವಾಬ್ದಾರಿಯನ್ನ ನೆರವೇರಿಸಿದ್ದೀನಿ. ತಪ್ಪನ್ನ ಕಂಡು ಕಾಣ್ದಂತೆ ಮುಚ್ಚಿಟ್ರೆ ಅದು ಕೂಡ ನಾವು ಮಾಡೋ ತಪ್ಪು ಅಂತ ನಗೋ ಸೌರಭ್, ಸರಿ ಮೇಡಮ್, ನನಗೆ ಕ್ಲಾಸ್ ಇದೆ, ನಾನು ಹೋಗ್ತೀನಿ ಎಂದು ಸೌರಭ್ ತರಗತಿಯ ಕಡೆಗೆ ಹೋದ್ರೆ, ನೀನ್ ಬರಲ್ವಾ ನಿವಿ ಎಂದು ಕೇಳುವ ಅನುಪಮಾಗೆ, ಇಲ್ಲ ಅನು, ನಾನು ಬರ್ತೀನಿ, ನೀನು ಹೋಗು ಎಂದು ನಿರಂಜನ್ ಕಾರಿನ ಬಳಿ ಹೋಗಿ ಕಾಯ್ತಾಳೆ ನಿವೇದನ. 10 ನಿಮಿಷದ ನಂತರ ಗಂಭೀರವಾಗಿ ನಡ್ಕೊಂಡು ಬರೋ ನಿರಂಜನ್ಗೆ ಕೈ ಮುಗಿಯುತ್ತಾ, ನಿಮ್ಗೆ ಹೇಗೆ ಧನ್ಯವಾದಗಳನ್ನ ತಿಳಿಸ್ಬೇಕು ಅಂತ ತಿಳಿತಾ ಇಲ್ಲ ಸರ್. ಇವತ್ತು ನೀವು ಬರ್ದೆ ಹೋಗಿದ್ರೆ ನನ್ನನ್ನೇ ಅಪರಾಧಿಯನ್ನಾಗಿ ಮಾಡಿ ನನ್ನ ನಡತೆಗೆ ಕಳಂಕ ಹಚ್ಚಿ ಬಿಡ್ತಾ ಇದ್ರು ಈ ಸಂಸ್ಥೆಯವರು. ನೀವು ಬಂದು ನನ್ನ ಪರವಾಗಿ ಮಾತಾಡಿದಾಗ ನಂಗೂ ಧೈರ್ಯ ಬಂತು ಅಂತ ಹೇಳ್ತಾಳೆ. ಆಗ ನಿರಂಜನ್, ನನ್ಗೂ ಸಹ ಅದೇ ಅನುಮಾನ ಇತ್ತು, ಅದಕ್ಕಾಗಿಯೇ ಬಂದೆ ನಿವೇದನ ಮೇಡಮ್. ನೀವು ಹೇಳೋ ಮೊದಲೇ ಆ ವ್ಯಕ್ತಿ ಸರಿ ಇಲ್ಲ ಅನ್ನೋ ಸಣ್ಣ ಅನುಮಾನ ನನಗೂ ಇತ್ತು. ನಾನು ಕೆಲವೊಮ್ಮೆ ಅವನು ಹೆಂಗಸರನ್ನ ಕೆಟ್ಟ ದೃಷ್ಟಿಯಿಂದ ನೋಡೋದನ್ನ ನೋಡಿದೀನಿ, ಅದಕ್ಕಾಗಿನೇ ಅವತ್ತು ನಿಮ್ಮಲ್ಲಿ ಕೇಳಿದ್ದು. ಪರವಾಗಿಲ್ಲ ಬಿಡಿ, ಈಗ ಎಲ್ಲವೂ ಒಳ್ಳೆಯದೇ ಆಯ್ತಲ್ವಾ, ಇನ್ನು ನೆಮ್ಮದಿಯಿಂದ ಕೆಲಸ ಮಾಡಿ. ಹಾಗೊಂದ್ ವೇಳೆ ಮತ್ತೆ ಅವನು ನಿಮ್ಮೊಂದಿಗೆ ಬಾಲ ಬಿಚ್ಚಿದ್ರೆ ನೇರವಾಗಿ ನನ್ನಲ್ಲೇ ಹೇಳಿ ಅಂತ ಹೇಳ್ತಾನೆ ನಿರಂಜನ್. ನಿರಂಜನ್ ಮಾತುಗಳನ್ನ ಕೇಳಿದ ನಿವೇದನ, ಇದುವರೆಗೂ ಎಲ್ಲವೂ ಚೆನ್ನಾಗೇ ಇತ್ತು, ಆದ್ರೆ ಇತ್ತೀಚೆಗೆ ಇಲ್ಲಿ ಕೆಲಸ ಮಾಡೋಕೆ ಮನ್ಸೇ ಬರ್ತಾ ಇಲ್ಲ ಸರ್. ಆದಷ್ಟು ಬೇಗ ಈ ಶೈಕ್ಷಣಿಕ ವರ್ಷ ಮುಗಿದ್ರೆ ನಾನಂತೂ ಇಲ್ಲಿ ಕೆಲಸ ಬಿಡ್ತೀನಿ. ಗಿರಿಧರ್ನ ತಾತ ಈ ಸಂಸ್ಥೆಯನ್ನ ನಡೆಸೋವಾಗ ಎಲ್ಲವೂ ಸರಿ ಇತ್ತು, ಅಚ್ಚುಕಟ್ಟಾಗಿತ್ತು, ಎಲ್ಲವೂ ವ್ಯವಸ್ಥೆ ಬದ್ಧವಾಗಿತ್ತು. ಆದ್ರೆ ಅವರು ಕಾಲವಾದ ನಂತರ ಕೆಲಸ ಮಾಡೋ ಆಸಕ್ತಿಯೇ ಇಲ್ಲ ಅನ್ನೋ ನಿವೇದನಾಳ ಮಾತಿಗೆ ಹೌದೆಂದು ತಲೆ ಆಡ್ಸೋ ನಿರಂಜನ್, ಹೌದು, ನನಗೂ ಅಷ್ಟೇ, ಇದೊಂದು ವರ್ಷದ ಮಾತ್ರ ನಿರ್ದೇಶಕನ ಸ್ಥಾನವಿದೆ, ಆದ್ರೆ ನಂತರ ನಾನು ಕೂಡ ಈ ಸಂಸ್ಥೆಯಿಂದ ದೂರ ಸರಿತೀನಿ. ಇತ್ತೀಚೆಗೆ ಮಕ್ಕಳ ಫೀಸ್ ಜಾಸ್ತಿ ಆಗಿದೆ, ಮಕ್ಕಳಿಗೆ ಸರಿಯಾಗಿ ವಿದ್ಯಾಭ್ಯಾಸ ಇಲ್ಲ, ಸೌಲಭ್ಯಗಳು ಇಲ್ಲ ಅನ್ನೋ ದೂರುಗಳು ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಮ್ಯಾನೇಜ್ಮೆಂಟ್ನವ್ರ ಬಳಿ ಇದ್ರ ಬಗ್ಗೆ ಪ್ರತಿ ತಿಂಗಳು ಮೀಟಿಂಗ್ನಲ್ಲಿ ಹೇಳಿ ಹೇಳಿ ಸಾಕಾಗಿದೆ. ಸುಮ್ಮನೆ ಇವರಿಂದ ನಮಗೂ ಕೆಟ್ಟ ಹೆಸರು ಬರೋದು ಬೇಡ ಅಂತ ನಾನು ಕೂಡ ನನ್ನ ನಿರ್ದೇಶಕನ ಸ್ಥಾನವನ್ನ ಮುಂದಿನ ವರ್ಷಕ್ಕೆಲ್ಲ ತ್ಯಜಿಸಿ ಬಿಡ್ತೀನಿ ಅಂತ ಹೇಳ್ತಾನೆ ನಿರಂಜನ್. ಇಬ್ರು ಮಾತು ಮುಗೀತು ಅನ್ನುವಂತೆ ಒಬ್ರನ್ನೊಬ್ರು ನೋಡ್ತಾ ಮೌನವಾಗಿ ಉಳಿದಾಗ, ನಿಮ್ಗೇನು ಅಭ್ಯಂತರ ಇಲ್ಲ ಅಂದ್ರೆ ನನ್ನೊಂದಿಗೆ ಕಾಫಿ ಕುಡಿಯೋಕೆ ಬರ್ತೀರಾ ಮೇಡಮ್ ಅಂತ ಕೇಳ್ತಾನೆ ನಿರಂಜನ್. ತನ್ನ ವಾಚ್ ನೋಡಿದ ನಿವೇದನ, ಇವತ್ತು ಬೆಳಗ್ಗಿನಿಂದ ಯಾವುದೇ ತರಗತಿಗೆ ಹೋಗಿಲ್ಲ, ಇನ್ನೇನು 10 ನಿಮಿಷಕ್ಕೆ ಊಟದ ವಿರಾಮ ಬರುತ್ತೆ, ಒಟ್ಟಿಗೆ ಊಟವನ್ನೇ ಮಾಡೋಣವಾ ಸರ್ ಅಂತ ಕೇಳಿದ್ರೆ, ಆಗ್ಲಿ ಮೇಡಮ್, ಊಟದ ನಂತರ ನಾನು ಗಾರ್ಮೆಂಟ್ಸ್ಗೆ ಹೋಗ್ತೀನಿ ಅಂತ ಅವಳಿಗಾಗಿ ತನ್ನ ಕಾರಿನ ಮುಂಬಾಗಿಲು ತೆರಿತಾನೆ ನಿರಂಜನ್. ಅವರಿಬ್ರು ಒಟ್ಟಿಗೆ ಹೋಗೋದನ್ನ ಕಿಟಕಿಯಿಂದ ನೋಡಿದ ಗಿರಿಧರ್ನ ಕಣ್ಣುಗಳು ಕೋಪದಿಂದ ಬೆಂಕಿಯ ಉಂಡೆಗಳಾಗಿ ಹೋಗಿತ್ತು. ಆಗ ಅವನ ಭುಜ ತಟ್ಟೋ ಅವನ ಅಣ್ಣ ಮನೋಹರ್, ನೀನು ಈಗ ಮಾಡಿರೋ ಎಡವಟ್ಟೆ ಸಾಕು, ದಯವಿಟ್ಟು ಇನ್ನಾದ್ರೂ ಸುಮ್ಮನಿದ್ಬಿಡು, ನಿನ್ನಿಂದ ತಾತ ಕಟ್ಟಿ ಬೆಳೆಸಿದ ಸಂಸ್ಥೆಗೆ ಕೆಟ್ಟ ಹೆಸರು ಬರೋದು ಬೇಡ, ನಿನ್ಗೇನು ಮಹಾ ವಯಸ್ಸಾಗಿಲ್ಲ, ನಿನ್ ವಯಸ್ಸಿನವರು ಸಹ ಎಷ್ಟೋ ಜನ ಈಗ್ಲೂ ಮದ್ವೆ ಆಗ್ತಾರೆ, ನೀನು ಅದೇ ರೀತಿ ಯಾವ್ದಾದ್ರೂ ಹೆಂಗ್ಸನ್ನ ನೋಡಿ ಮದ್ವೆ ಆಗು, ಅದು ಬಿಟ್ಟು ಈ ರೀತಿಯ ಕೆಟ್ಟ ಆಟಗಳನ್ನೆಲ್ಲ ಆಡಿ ನಮ್ ಕುತ್ತಿಗೆಗೆ ತಂದು ಇಡ್ಬೇಡ. ನಿವೇದನ ಒಂಟಿ ಹೆಣ್ಣು, ಸುಲಭವಾಗಿ ಅವಳ ಬಾಯಿ ಮುಚ್ಚಿಸ್ಬೋದು ಅಂದ್ಕೊಂಡು ಬಂದ ನಮ್ಮೆಲ್ರ ಮುಖದ ಮೇಲೆ ನೀರಿಳಿಸ್ಬಿಟ್ಟ ಆ ನಿರಂಜನ್. ಬಹುಶಃ ಅವರಿಬ್ರಿಗೂ ಮೊದಲಿನಿಂದಲೇ ಪರಿಚಯ ಅಥವಾ ಸ್ನೇಹ ಇರ್ಬೋದು, ಇಲ್ಲ ಅಂದ್ರೆ ಯಾರ ವಿಷಯಕ್ಕೂ ಅಷ್ಟು ಸುಲಭವಾಗಿ ತಲೆ ಹಾಕದ ನಿರಂಜನ್ ಅವಳ ಪರವಾಗಿ ಇಷ್ಟೆಲ್ಲ ಮಾತಾಡಿ ಸಾಕ್ಷಿಗಳನ್ನ ತೋರಿಸ್ತಾ ಇರ್ಲಿಲ್ಲ. ನಿರಂಜನ್ ಎಂತಹ ಧೀಮಂತ ವ್ಯಕ್ತಿ ಅನ್ನೋದು ನನಗೂ ಗೊತ್ತು, ನಿನ್ಗೂ ಗೊತ್ತು. ನಿವೇದನಾಳ ಹಿಂದೆ ನಿರಂಜನ್ ಇದಾರೆ ಅನ್ನೋದೇ ಆದ್ರೆ ಅಪ್ಪಿ ತಪ್ಪಿಯೂ ಅವ್ರ ತಂಟೆಗೆ ಹೋಗ್ಬೇಡ. ನೀನು ಮತ್ತೊಮ್ಮೆ ಅವ್ರ ತಂಟೆಗೆ ಹೋಗಿ ಇದೇ ರೀತಿ ಏನಾದ್ರೂ ಎಡವಟ್ಟು ಮಾಡ್ಕೊಂಡ್ರೆ ನಾವಂತೂ ನಿನ್ನ ಬೆಂಬಲಕ್ಕೆ ಬರೋದಿಲ್ಲ ಅಂತ ಕಟುವಾಗಿಯೇ ಹೇಳ್ತಾನೆ ಗಿರಿಧರ್ನ ಅಣ್ಣ ಮನೋಹರ್. ಗಿರಿಧರ್ನ ಅಪ್ಪ ಕೂಡ ಅವನಿಗೆ ಅದೇ ರೀತಿ ಎಚ್ಚರಿಕೆ ಕೊಟ್ಟು, ಇದುವರೆಗೂ ಇಷ್ಟು ವಯಸ್ಸಾದ್ರೂ ಆ ಬಿಸ್ನೆಸ್ ಮಾಡ್ತೀನಿ ಈ ಬಿಸ್ನೆಸ್ ಮಾಡ್ತೀನಿ ಅಂತ ಹಣ ಪಡೆಯೋದು, ಅದನ್ನ ವ್ಯರ್ಥ ಮಾಡೋದು, ಕೊನೆಗೆ ಬಿಸ್ನೆಸ್ ಲಾಸ್ ಆಗೋಯ್ತು ಅನ್ನೋದು, ಇದೇ ಆಗೋಯ್ತು ನಿಂದು. ನಿನ್ ಹೆಂಡತಿ ಮಕ್ಕಳನ್ನ ಕೂಡ ನಾವೇ ಸಾಕಿದ್ದಾಯ್ತು. ನಿನ್ ಹೆಂಡತಿ ಹೋದ್ಮೇಲೆ ಮಂಕಾಗಿ ಕುಳ್ತಿರ್ತೀಯಲ್ಲ ಅನ್ನೋದಕ್ಕೋಸ್ಕರ ನಮ್ ಸಂಸ್ಥೆಯ ಪದವಿ ಪೂರ್ವ ವಿಭಾಗದ ಪ್ರಾಂಶುಪಾಲರ ಸ್ಥಾನವನ್ನ ಕೊಟ್ಟಿದ್ದು ನಿನಗೆ. ಇಲ್ಲಿ ಸಹ ಯಾವ ಕೆಲಸವನ್ನು ಮಾಡದೆ ಸುಮ್ಮನೆ ಚೇರ್ ಮೇಲೆ ಕೂತಿದ್ರೆ ಸಾಕು ಅಂತ ಹೇಳಿದ್ರೆ ನೀನ್ ಮಾತ್ರ ಬದ್ಲಾಗ್ಲೇ ಇಲ್ಲ.
ಈಗ ಹೆಂಡ್ತಿಯೂ ಇಲ್ಲ, ಮಕ್ಕಳು ಕೂಡ ದೂರದಲ್ಲಿದ್ದಾರೆ ಅಂದ್ಕೊಂಡು ನೀನು ಈ ರೀತಿ ಕೆಟ್ಟ ಆಟಗಳನ್ನ ಆಡ್ಬೇಡ. ಬೇಕಾದ್ರೆ ನಿನ್ ವಯಸ್ಸಿಗೆ ಹೊಂದು ಅಂತ ಒಂದು ಹೆಂಗ್ಸನ್ನ ನೋಡಿ ಮದ್ವೆ ಮಾಡ್ಕೊಂಡ್ಬಿಡು. ಇನ್ನೆಂದು ನಾವು ನಿನ್ ಬೆಂಬಲಕ್ಕೆ ಬರೋದಿಲ್ಲ. ಈ ಬಾರಿ ಏನೋ ಸ್ವಂತ ಮಗ ಅನ್ನೋ ಮಮಕಾರದಲ್ಲಿ ನಿನ್ ಪರವಾಗಿ ಮಾತಾಡಿದ್ದಕ್ಕೆ ಆ ನಿರಂಜನ್ ಮತ್ತೆ ನಿವೇದನ ಇಬ್ರು ಸೇರಿ ನಮ್ಮೆಲ್ರಿಗೂ ಸರಿಯಾಗಿ ಮಂಗಳಾರತಿ ಮಾಡಿದ್ರು. ಇನ್ನಾದ್ರೂ ಒಳ್ಳೆ ರೀತಿಲಿ ಬದುಕು ಅಂತ ಬೈದಂತೆ ಬುದ್ಧಿ ಹೇಳಿ ಹೋಗ್ತಾರೆ ಗಿರಿಧರ್ನ ತಂದೆ. ಗಿರಿಧರ್ಗೆ ಅವನ ಅಣ್ಣ ಮತ್ತೆ ತಂದೆ ಇಬ್ರು ಬುದ್ಧಿ ಹೇಳಿ ಹೋದ ನಂತರವೂ ಸುಮ್ನೆ ಆಗದ ಗಿರಿಧರ್, ನಿಮ್ಮಿಬ್ರಿಗೂ ಸರಿಯಾದ ಪಾಠ ಕಲ್ಸೇ ಕಲಿಸ್ತೀನಿ. ಅದ್ರಲ್ಲೂ ನಿವೇದನ, ನಿನ್ನನ್ನು ಮಾತ್ರ ಸುಮ್ನೆ ಬಿಡೋದಿಲ್ಲ. ನೀನು ಎಲ್ರೆದುರು ಅವಮಾನದಿಂದ ತಲೆ ತಗ್ಸುವಂತೆ ಮಾಡ್ದೆ ಹೋದ್ರೆ ನಾನು ಗಿರಿಧರ್ನೇ ಅಲ್ಲ ಅಂತ ತನ್ನಲ್ಲೇ ಶಪಥ ಮಾಡ್ತಾನೆ. ಇತ್ತ ನಿವೇದನಾಳನ್ನ ಸಾಧಾರಣವಾದ ದೊಡ್ಡ ಹೋಟೆಲ್ಗೆ ಕರ್ಕೊಂಡು ಹೋದ ನಿರಂಜನ್, ನೀವೇ ಆರ್ಡರ್ ಮಾಡಿ ಮೇಡಮ್ ಅಂದಾಗ, ಪರವಾಗಿಲ್ಲ ಸರ್, ನೀವೇ ಆರ್ಡರ್ ಮಾಡಿ ಅಂತ ಹೇಳ್ತಾಳೆ ನಿವೇದನ. ಆಗ ಮೇಡಮ್, ನೀವು ವೆಜಿಟೇರಿಯನ್ನ ಅಥವಾ ನಾನ್ ವೆಜ್ ಕೂಡ ಊಟ ಮಾಡ್ತೀರಾ ಅಂತ ಕೇಳೋ ನಿರಂಜನ್ಗೆ ನಿವೇದನ, ಸರ್, ನಾವು ನಾನ್ ವೆಜ್ ಕೂಡ ತಿಂತೀವಿ, ಆದ್ರೆ ಇವತ್ತು ಶುಕ್ರವಾರ, ಹಾಗಾಗಿ ನಾನು ಮಾಂಸಾಹಾರ ಸೇವಿಸೋದಿಲ್ಲ. ನೀವು ನಿಮ್ಮಿಷ್ಟ ಬಂದದ್ದು ಊಟ ಮಾಡಿ, ನನಗೆ ಒಂದು ಸಸ್ಯಾಹಾರಿ ಊಟ ಹೇಳಿದ್ರೆ ಸಾಕು ಅಂತ ಹೇಳ್ತಾಳೆ ನಿವೇದನ. ಇಬ್ರಿಗೂ ಸಸ್ಯಾಹಾರಿ ಊಟವನ್ನೇ ಹೇಳೋ ನಿರಂಜನ್ ಊಟ ಬಂದ ನಂತರ, ಹಾಗಾದ್ರೆ ಮನೇಲಿ ನೀವು ಒಬ್ರೇ ಇರೋದಾ ಮೇಡಮ್ ಎಂದು ಸಹಜವಾಗಿಯೇ ಕೇಳ್ತಾನೆ ನಿರಂಜನ್. ಅದಕ್ಕೆ ನಿವೇದನ, ಹೌದು ಸರ್, ಸದ್ಯಕ್ಕೆ ನಾನು ಒಬ್ಳೇ ಇರೋದು. ಮಕ್ಳಿಬ್ರನ್ನ ಒಂದೇ ದಿನ ಒಂದೇ ಛತ್ರದಲ್ಲಿ ಮದುವೆ ಮಾಡ್ಕೊಟ್ಟದು. ಆದ್ರೆ ನನ್ನದೇ ಎರಡು ಮನೆಗಳಿವೆ. ಎರಡು ಮನೆಯಲ್ಲಿ ಬಾಡ್ಗೆಗೆ ಜನರಿದ್ದಾರೆ. ಒಂದ್ ಮನೆಯಲ್ಲಿ ನನ್ನ ಸಹೋದ್ಯೋಗಿ, ಅದೇ ಇವತ್ತು ನನ್ನ ಪರವಾಗಿ ಮಾತಾಡಿದ್ರಲ್ಲ ಸೌರಭ್, ಅವರಿದ್ದಾರೆ. ಮತ್ತೊಂದ್ ಮನೆಯಲ್ಲಿ ನಿಮ್ ಗಾರ್ಮೆಂಟ್ಸ್ಗೆ ಬರೋ 4 ಹುಡುಗಿಯರಿದ್ದಾರೆ ಅಂತ ಹೇಳ್ತಾಳೆ ನಿವೇದನ. ನಿವೇದನ ಮಾತಿಗೆ ಆಶ್ಚರ್ಯ ತೋರೋ ನಿರಂಜನ್, ಏನು ನನ್ ಗಾರ್ಮೆಂಟ್ಸ್ಗೆ ಬರೋ ಹುಡುಗಿಯರಾ ಅಂತ ಕೇಳಿದಾಗ, ಹೌದು ಸರ್, ನಿಮ್ ಗಾರ್ಮೆಂಟ್ಸ್ಗೆ ಬರೋ 4 ಹುಡುಗಿಯರು, ಸೌಜನ್ಯ, ರೇಖಾ, ಭಾಗ್ಯ ಮತ್ತೆ ಸುಮಾ ನಮ್ಮ ಮನೆಯಲ್ಲಿ ಬಾಡ್ಗೆಗೆ ಇರೋದು. ಬಹಳ ಒಳ್ಳೆ ಹುಡುಗಿಯರು. ಅವ್ರಿರೋದ್ರಿಂದ ನನ್ಗೆ ನಾನು ಒಂಟಿ ಅನ್ಸೋದಿಲ್ಲ ಸರ್ ಅಂತ ಹೇಳ್ತಾಳೆ ನಿವೇದನ. ಒಂದೆರಡು ಕ್ಷಣಗಳ ಮೌನದ ನಂತರ, ನಿಮ್ಮನೆಯಲ್ಲಿ ಯಾರ್ಯಾರು ಇರೋದು ಸರ್ ಅಂತ ಕೇಳೋ ನಿವೇದನಾಳಿಗೆ, ನಾನು ಮತ್ತೆ ನನ್ನ ಗೆಳೆಯ ಜೈರಾಮ್ ಇದೀವಿ ಮೇಡಮ್. ಜೈರಾಮ್ ಮನೆ ಎಲ್ಲಾ ಕೆಲಸ ಕಾರ್ಯಗಳನ್ನ ನೋಡ್ತಾನೆ ಅಂತ ಹೇಳ್ತಾರೆ ನಿರಂಜನ್. ಆಗ ನಿವೇದನ, ಹಾಗಾದ್ರೆ ನಿಮ್ಗೆ ಹೆಂಡತಿ ಮಕ್ಕಳು ಅಂತ ಪ್ರಶ್ನಾರ್ಥಕವಾಗಿ ಅವನನ್ನ ನೋಡಿದ್ರೆ, ಎರಡೂ ಇಲ್ಲ ಮೇಡಮ್, ಹೆಂಡತಿ ಇದ್ಲು, ಆಕ್ಸಿಡೆಂಟ್ನಲ್ಲಿ ತೀರ್ ಹೋದ್ಲು, ಇವಳೇ ನನ್ನ ಹೆಂಡತಿ ಪ್ರಗತಿ ಅಂತ ತನ್ನ ಪರ್ಸ್ನಲ್ಲಿದ್ದ ಫೋಟೋ ತೋರಿಸ್ತಾನೆ ನಿರಂಜನ್. ಅಂದವಾದ ಹೆಣ್ಣಿನ ಫೋಟೋ ನೋಡಿದ ನಿವೇದನ, ನಿಮ್ ವೈಫ್ ತುಂಬಾನೇ ಚಂದ ಇದ್ದಾರೆ ಸರ್ ಅಂದಾಗ, ಸಣ್ಣದಾಗಿ ತುಟಿ ಬಿರಿದ ನಿರಂಜನ್, ಹೌದು ಮೇಡಮ್, ಅವಳು ನೋಡೋಕೆ ಎಷ್ಟು ಚಂದವೋ ಮನಸ್ಸು ಕೂಡ ಅಷ್ಟೇ ಚಂದ. ಅಂದ್ಹಾಗೆ ನಿಮ್ಮ ಯಜಮಾನ್ರು ಏನಾಗ್ ಹೋಗಿದ್ದು ಅಂತ ಕೇಳ್ತಾನೆ. ಆಗ ಅವಳು, ಅವರು ಕೂಡ ಒಂದು ಆಕ್ಸಿಡೆಂಟ್ನಲ್ಲೇ ಹೋಗಿದ್ದು ಸರ್. ಗೆಳೆಯನ್ ಮನೆ ಪಾರ್ಟಿಗೆ ಹೋಗಿ ಬರ್ತೀನಿ ಅಂತ ಹೋದವರು ಪಾರ್ಟಿಲಿ ಚೆನ್ನಾಗಿ ಕುಡ್ದು ಟೂ ವೀಲರ್ನಲ್ಲಿ ಬರೋವಾಗ ಲಾರಿ ಅಪ್ಪಳಿಸಿ ಹೋದದ್ದು ಸರ್ ಅಂತ ಹೇಳ್ತಾಳೆ ನಿವೇದನ. ಆಗ ನಿರಂಜನ್, ನಿಮ್ ಮನೆಯವರು ಏನ್ ಕೆಲಸ ಮಾಡ್ತಾ ಇದ್ರು ಮೇಡಮ್ ಅಂತ ಕೇಳಿದಾಗ ಅದಕ್ಕೆ ನಿವೇದನ, ಸರ್ಕಾರಿ ಕೆಲಸವನ್ನೇ ಮಾಡ್ತಿದ್ದಿದ್ದು ಸರ್. ಹಾಗಾಗಿ ಅವ್ರು ಹೋದ ನಂತರ ಸಿಕ್ಕ ಅಲ್ಪ ಸ್ವಲ್ಪ ಹಣದಲ್ಲಿಯೇ ಬೆಂಗಳೂರಲ್ಲಿ ಒಂದು ಮನೆ ಕಟ್ಕೊಂಡು ನನ್ನ ವಿದ್ಯಾಭ್ಯಾಸ ಮುಂದುವರಿಸ್ತಾ ಮಕ್ಕಳೊಂದಿಗೆ ಜೀವನ ಸಾಗ್ಸೋಕೆ ಸಾಧ್ಯವಾಗಿದ್ದು ಅಂತ ಇದ್ದದ್ದನ್ನ ಇದ್ದ ಹಾಗೆಯೇ ಹೇಳ್ತಾಳೆ ನಿವೇದನ. ನಿವೇದನ ಎಲ್ಲರೊಂದಿಗೂ ತಕ್ಕಮಟ್ಟಿಗೆ ಮಾತಾಡೋ ಹೆಣ್ಣೆ ಆದ್ರೂ ನಿರಂಜನ್ ಮಾತ್ರ ಇವಳೊಂದಿಗೆ ಇಷ್ಟು ಹೊತ್ತು ಮಾತಾಡಿದ್ದೇ ಹೆಚ್ಚು. ಊಟದ ನಂತರ ಅವಳನ್ನ ಕಾಲೇಜಿನವರೆಗೂ ಬಿಡೋ ನಿರಂಜನ್, ಮುಂದೆ ಏನಾದ್ರೂ ಇದೇ ರೀತಿ ಸಮಸ್ಯೆ ಆದ್ರೆ ಯಾವೊಂದು ಮುಜುಗರ ಇಲ್ಲದೆ ನನಗೆ ಕಾಲ್ ಮಾಡಿ ಮೇಡಮ್ ಅಂತ ಅವನ ವಿಸಿಟಿಂಗ್ ಕಾರ್ಡ್ ಕೊಡ್ತಾನೆ. ಸರಿ ಸರ್, ಹಾಗೆ ನನಗೆ ಸಹಾಯ ಮಾಡಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು ಸರ್ ಅಂತ ಕೈ ಮುಗಿತಾಳೆ ನಿವೇದನ. ಹಾಗೆ ಸ್ಟಾಫ್ ರೂಮಿನ ಕಡೆಗೆ ಹೋದವಳಿಗೆ ಮತ್ತೆ ಗಿರಿಧರ್ನ ಕಡೆಯಿಂದ ಕರೆ ಬಂದಿತ್ತು. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.